SMS ಧ್ಯಾನ ಎಂದರೇನು? ದೇಶದ ದೊಡ್ಡ ಸಂಪತ್ತು ದೈಹಿಕ ಮತ್ತು ಮಾನಸಿಕ ಆರೋಗ್ಯದಿಂದ ಬದುಕುವ ಜನರು. ಮಾನಸಿಕ, ಶಾರೀರಿಕ, ವೈವಾಹಿಕ, ಆರ್ಥಿಕ ಈ 4 ಸಮಸ್ಯೆಗಳನ್ನು ಜೀವನದಲ್ಲಿ ಪ್ರತಿಯೊಬ್ಬರು ಎದುರಿಸುತ್ತಾರೆ. ಈ 4 ಸಮಸ್ಯೆಗಳಿಗೆ SMS ಧ್ಯಾನವು ಶಾಶ್ವತ ಪರಿಹಾರವಾಗಿದೆ. 14 ಡೈಮೆನ್ಷನ್ಗಳ ಈ ವಿಶ್ವದಲ್ಲಿ ಕೇವಲ ಮೂರನೇ ಡೈಮೆನ್ಷನ್ನಲ್ಲಿ ವಾಸಿಸುವ ನಾವು ಮನುಷ್ಯರು ನಮ್ಮ ಈ ಒಂದು ದೇಹವನ್ನು ಮಾತ್ರ ನೋಡಬಹುದು. ಆದರೆ ಈ ಗೋಚರ ದೇಹವನ್ನು ಹೊರತುಪಡಿಸಿ ನಮ್ಮೊಳಗೆ 7 ಸೂಕ್ಷ್ಮ ಶರೀರಗಳಿವೆ. ಇವುಗಳಲ್ಲಿ 5 ನಮ್ಮದೇ ಸೂಕ್ಷ್ಮ ಶರೀರಗಳು, 6 ಗುರುತತ್ವ ಮತ್ತು 7ನೆಯದು ಸಾರ್ವತ್ರಿಕ ತತ್ವ. ಸೂಕ್ಷ್ಮ ದೇಹದಲ್ಲಿ ಕಾಸ್ಮಿಕ್ ಶಕ್ತಿಯನ್ನು ಸ್ವೀಕರಿಸಲಾಗುತ್ತದೆ. ಇಂದು ನಾವು ಸಿಮ್ ಕಾರ್ಡ್ ಇಲ್ಲದ ಮೊಬೈಲ್ ಫೋನ್ ಇದ್ದಂತೆ. ನಮ್ಮ ವಿಕೃತ ಜೀವನ ಶೈಲಿಯಿಂದ ಅಥವಾ ಬ್ರಹ್ಮಾಂಡದಿಂದ ತುಂಬ ದೂರದಲ್ಲಿ ವಾಸಿಸುವುದರಿಂದ ನಮಗೆ ಬಂದಿರುವ ಸಂಕೀರ್ಣವಾದ ಸ್ಮರಣೆಯ ಭಾಗವಾಗಿ ನಮ್ಮ ಸೂಕ್ಷ್ಮ ಶರೀರವು ನಮ್ಮಿಂದ ಬೇರ್ಪಟ್ಟಿದೆ. ಆದ್ದರಿಂದ ಬ್ರಹ್ಮಾಂಡದೊಂದಿಗಿನ ನಮ್ಮ ಸಂಪರ್ಕವು ಕಳೆದು ಹೋಗಿದೆ. ಅಂದರೆ ನಮ್ಮ ಪ್ರಾರ್ಥನೆಗಳು ಅಲ್ಲಿಗೆ ತಲುಪುವುದಿಲ್ಲ. ಬ್ರಹ್ಮಾಂಡವು ಅದನ್ನು ಅನುಗ್ರಹಿಸಬೇಕು ಎಂದು ನಾವು ಭಾವಿಸಿದರೂ ಅದು ನಮಗೆ ಲಭ್ಯವಿಲ್ಲ. ಏಕೆಂದರೆ ಬ್ರಹ್ಮಾಂಡದೊಂದಿಗಿನ ಸಂಪರ್ಕ ಕಡಿತಗೊಂಡಿದೆ. ಸೂಕ್ಷ್ಮ ಶರೀರದಲ್ಲಿ ಪಡೆದ ಕಾಸ್ಮಿಕ್ ಶಕ್ತಿಯು ನಮ್ಮ ದೇಹಕ್ಕೆ ಬರುವುದಿಲ್ಲ. ಇಂದು ನಾವು ಅನುಭವಿಸುತ್ತಿರುವ ಎಲ್ಲ ಸಮಸ್ಯೆಗಳಿಗೂ ಇದೇ ಕಾರಣ. 7 ಸೂಕ್ಷ್ಮ ಶರೀರಗಳಲ್ಲಿ 5 ಸಕ್ರಿಯಗೊಳಿಸಿದರೆ ಇತರ ಜೀವಿಗಳಂತೆ ಮಾನವರು ನೇರವಾಗಿ ಬ್ರಹ್ಮಾಂಡದಿಂದ ಶಕ್ತಿ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಪಡೆಯಬಹುದು. SMS ಧ್ಯಾನವು ಸಂಕೀರ್ಣವಾದ ಸ್ಮರಣೆಯನ್ನು ಅಳಿಸಿಹಾಕುತ್ತದೆ, ಸೂಕ್ಷ್ಮ ದೇಹವನ್ನು ಸಕ್ರಿಯಗೊಳಿಸುತ್ತದೆ, ನಮ್ಮ ಮೈಕ್ರೋ ದೇಹಕ್ಕೆ ಲಗತ್ತಿಸುತ್ತದೆ ಮತ್ತು ಬ್ರಹ್ಮಾಂಡದೊಂದಿಗೆ ನಮ್ಮನ್ನು ಜೋಡಿಸುತ್ತದೆ. ಅದು ಮಾನವರಾದ ನಮಗೆ ವಿಶ್ವದಿಂದ ನೇರವಾಗಿ ಶಕ್ತಿ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಪಡೆಯಲು ಅನುವು ಮಾಡಿಕೊಡುತ್ತದೆ. ಇದರ ಮೂಲಕ ನಮ್ಮ ಎಲ್ಲ ರೋಗಗಳಿಗೆ ಕಾರಣವಾದ 3 ದೋಷಗಳನ್ನು ವಾತ, ಪಿತ್ತ, ಕಫ ಸಮತೋಲನಗೊಳಿಸುವುದರಿಂದ ನಾವು ಎಲ್ಲ ರೀತಿಯ ಕಾಯಿಲೆಗಳಿಂದ ಪರಿಹಾರವನ್ನು ಪಡೆಯುತ್ತೇವೆ. ನಮ್ಮದೇ ದೇಹದಲ್ಲಿ ನಮ್ಮ ಮಾನಸಿಕ ಮತ್ತು ದೈಹಿಕ ತೊಂದರೆಗಳನ್ನು ವಿಶ್ವವು ಸರಿಪಡಿಸುತ್ತಿದೆ ಎಂದು ಅನುಭವಿಸಲು ಸಾಧ್ಯವಿದೆ. ಸನ್ ಮೆಡಿಟೇಷನ್, ಸೂರ್ಯ ಧ್ಯಾನ. ಬೆಳಗಿನ ಸೂರ್ಯ ಧ್ಯಾನದ ಸಮಯದಲ್ಲಿ ಕಾಂಪ್ಲಿಕೇಟೆಡ್ ಮೆಮೊರಿಯು ಕಣ್ಮರೆಯಾಗುತ್ತದೆ. ಕಾಂಪ್ಲಿಕೇಟೆಡ್ ಮೆಮೊರಿಯನ್ನು ದೇಹದಿಂದ ತೆಗೆದುಹಾಕಿದ ನಂತರ ನಮ್ಮ 5 ಸೂಕ್ಷ್ಮ ದೇಹಗಳನ್ನು ಸಕ್ರಿಯಗೊಳಿಸಲಾಗುತ್ತದೆ ಮತ್ತು ನಮಗೆ ಜೋಡಿಸಲಾಗುತ್ತದೆ. ಆಲೋಚನೆಗಳಿಲ್ಲದಿದ್ದರೆ ಮನಸ್ಸು ಶಾಂತವಾಗುತ್ತದೆ. ಅದರೊಂದಿಗೆ ನಿನ್ನೆಯ ನೋವಿನ ನೆನಪುಗಳು ಮರೆಯಾಗುತ್ತವೆ. ನಾಳೆಯ ಬಗ್ಗೆ ಚಿಂತಿಸದೆ, ಯಾವುದೇ ಆಲೋಚನೆಗಳಿಲ್ಲದೆ ಕ್ಷಣವನ್ನು ಆನಂದಿಸಲು ಸಾಧ್ಯವಿದೆ ಮತ್ತು ಸೂರ್ಯನಿಂದ ನೇರವಾಗಿ ಶಕ್ತಿಯನ್ನು ಪಡೆಯುವ ಸಾಧ್ಯವಿದೆ. ಇದರಿಂದ ಈಗ ನಾವು ತಿನ್ನುವ 3ರಲ್ಲಿ 1 ಭಾಗ ಅನ್ನ ತಿನ್ನಬಹುದು.
ಮೂನ್ ಮೆಡಿಟೇಷನ್, ಚಂದ್ರ ಧ್ಯಾನ. ರಾತ್ರಿ ಚಂದ್ರ ಧ್ಯಾನ ಮಾಡುವುದರಿಂದ ರೋಗ ನಿರೋಧಕ ಶಕ್ತಿ ದೊರೆಯುತ್ತದೆ. ಎಲ್ಲ ರೀತಿಯ ಜೀವನ ಶೈಲಿ ರೋಗಗಳಿಂದ ಮುಕ್ತಿ ಹೊಂದಲು ಸಾಧ್ಯವಾಗುತ್ತದೆ. ಸ್ಟಾರ್ ಮೆಡಿಟೇಷನ್, ನಕ್ಷತ್ರ ಧ್ಯಾನ. ರಾತ್ರಿ ನಕ್ಷತ್ರದ ಧ್ಯಾನದ ಸಮಯದಲ್ಲಿ ದಶಸಂಧಿಯಲ್ಲಿ ಬದಲಾವಣೆಗಳಾಗುತ್ತದೆ. ನಮ್ಮ ಜಾತಕವು ಬದಲಾವಣೆಯಾಗುತ್ತದೆ. ದೈನಂದಿನ ಜೀವನದಲ್ಲಿ SMS ಧ್ಯಾನವು ನಮಗೆ ಹೇಗೆ ಸಹಾಯ ಮಾಡುತ್ತದೆ? SMS ಧ್ಯಾನವು ವ್ಯಕ್ತಿಯ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಸುಧಾರಿಸುತ್ತದೆ. ಇದು ನಮ್ಮ ಆಲೋಚನೆಯನ್ನು ಬದಲಾಯಿಸುತ್ತದೆ. ಗುರು ತತ್ವದ ಮೂಲಕ ಮಾತ್ರ ನಾವು ಸಾಮಾನ್ಯ ಜನರು ಬ್ರಹ್ಮಾಂಡದ ತತ್ವವನ್ನು ಸಂಪರ್ಕಿಸಬಹುದು. ಗುರು ತತ್ವದಲ್ಲಿ ಸಂಪೂರ್ಣ ನಂಬಿಕೆಯನ್ನು ಹೊಂದಿದ್ದು SMS ಧ್ಯಾನವನ್ನು ಜೀವನ ಅಭ್ಯಾಸಕ್ಕಾಗಿ ಮಾಡುವ ಮೂಲಕ ಬ್ರಹ್ಮಾಂಡದೊಂದಿಗೆ ಸಾಮರಸ್ಯದಿಂದ ಬದುಕಬಹುದು. ವಿಶ್ವದಲ್ಲಿ ಪ್ರತಿಯೊಂದಕ್ಕೂ ಪ್ರೀತಿ, ಗೌರವ ಮತ್ತು ಸಹಾನುಭೂತಿ ಇರುತ್ತದೆ. ಕ್ಷಮೆ, ತ್ಯಾಗ, ಕೃತಜ್ಞತೆ ಮತ್ತು ಪಶ್ಚಾತ್ತಾಪ ಜೀವನದ ಭಾಗವಾಗಿರುತ್ತದೆ. ಅದರೊಂದಿಗೆ ವ್ಯಕ್ತಿಗಳಲ್ಲಿ ಪ್ರಬುದ್ಧತೆ ಇರುತ್ತದೆ. ಅನಗತ್ಯ ಪ್ರತಿಕ್ರಿಯೆಗಳು, ಮೋಹ, ಬಿಸಿ ರಕ್ತ, ದ್ವೇಷ, ಅಸೂಯೆ, ಸುಳ್ಳು, ಶಾಪ, ಫ್ಲರ್ಟಿಂಗ್, ಪೈಪೋಟಿ, ವ್ಯಭಿಚಾರ, ಅಮಲು, ಕ್ರೋಧ, ಕಾಮ ಇತ್ಯಾದಿಗಳು ಕ್ರಮೇಣ ಕಣ್ಮರೆಯಾಗುತ್ತದೆ. ಸತ್ಯ ಮತ್ತು ಧರ್ಮವನ್ನು ಅರಿತು ಬದುಕಲು ಸಾಧ್ಯವಾಗುತ್ತದೆ. ವ್ಯಕ್ತಿಗಳಲ್ಲಿನ ಬದಲಾವಣೆಯು ಕುಟುಂಬಗಳಲ್ಲಿ ಬದಲಾವಣೆಯನ್ನು ಉಂಟು ಮಾಡುತ್ತದೆ. ವೈವಾಹಿಕ ಜೀವನ ಮತ್ತು ಕುಟುಂಬ ಸಂಬಂಧಗಳು ಬಲಗೊಳ್ಳುತ್ತದೆ. ಈ ವಿಶ್ವದಲ್ಲಿರುವ ಸೂರ್ಯನು ಮಾತ್ರ ಬೇರೆ ಬೇರೆ ಜನ್ಮಗಳಲ್ಲಿನ ನಮ್ಮ ಕರ್ಮಗಳ ಫಲವನ್ನು ಸುಟ್ಟು ಹಾಕಬಲ್ಲ. ಕರ್ಮದ ಖಾತೆಯು ಮುಚ್ಚಲ್ಪಟ್ಟಂತೆ ಮನಸ್ಸಿನ ಶಾಂತಿ, ಸಂತೋಷ ಮತ್ತು ಸಮಾಧಾನ ಜೀವನದಲ್ಲಿ ಬರುತ್ತದೆ. ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ವೈವಾಹಿಕವಾಗಿ ಈ ಮೂರು ವಿಷಯಗಳು ಸರಿಯಾಗಿದ್ದರೆ ಹಣಕಾಸು ಬಂದು ಸೇರುತ್ತದೆ. ಧರ್ಮದ ಮೂಲಕವೇ ಸಂಪತ್ತನ್ನು ಗಳಿಸಬೇಕು ಮತ್ತು ಅಂತಹ ಗಳಿಕೆಯು ತಲೆಮಾರುಗಳವರೆಗೂ ಇರುತ್ತದೆ. ವಾಣಿಜ್ಯ ಲಾಭಕ್ಕಾಗಿ ಕಾನೂನು ಬಾಹಿರವಾಗಿ ಖರೀದಿ ಮತ್ತು ಮಾರಾಟ ಮಾಡಬಾರದು. ಅನೈತಿಕವಾಗಿ ಸಂಪಾದಿಸಿದ ಯಾವುದೂ ಈ ಪೀಳಿಗೆಯವರೆಗೂ ಅನುಭವಿಸಲು ಯೋಗ್ಯವಲ್ಲ. ಇಂದು ನಮ್ಮ ಸಮಾಜವನ್ನು ನೋಡಿದರೆ ಪ್ರತಿಯೊಬ್ಬರೂ ತಮ್ಮ ಸಂಪಾದನೆಗಿಂತ ಹೆಚ್ಚು ಹಣವನ್ನು ಆಸ್ಪತ್ರೆಗಳಲ್ಲಿ ಖರ್ಚು ಮಾಡುವುದನ್ನು ನಾವು ನೋಡುತ್ತೇವೆ ಮತ್ತು ಮನಸ್ಸಿನ ಶಾಂತಿಯನ್ನು ಕಳೆದುಕೊಂಡ ಜನರನ್ನು ನಾವು ಪ್ರತಿದಿನ ನೋಡುತ್ತಿದ್ದೇವೆ. ಧರ್ಮ ಮಾರ್ಗದಲ್ಲಿ ಗಳಿಸಿದ 99 ರೂಪಾಯಿ ಮತ್ತು ಅಧರ್ಮ ಮಾರ್ಗದಲ್ಲಿ ಗಳಿಸಿದ 1 ರೂಪಾಯಿಯನ್ನು ಸೇರಿಸಿದರೆ 100 ರೂಪಾಯಿಯು ಧರ್ಮವೇ? ಹೀಗೆ ಧರ್ಮ ಮಾರ್ಗದ ಮೂಲಕ ಬರುವ ಹಣವನ್ನು ನೈತಿಕ ಮೌಲ್ಯದ ಚಟುವಟಿಕೆಗಳಿಗೆ ಮಾತ್ರ ಖರ್ಚು ಮಾಡಬೇಕು. ಯಾವುದೇ ಸಂಬಂಧವಿಲ್ಲ, ಶಿಫಾರಸೂ ಇಲ್ಲ. ನಾವು ಹೀಗೆ ಅರಿತು ಬದುಕಲು ಸಾಧ್ಯವಾದರೆ ಆಗ ವಿಶ್ವವು ನಮಗೆ ಬೇಕಾದಷ್ಟು ಸಂಪತ್ತನ್ನು ನೀಡುತ್ತದೆ. ಕೊಂದು ತಿಂದು ತನ್ನ ಸಹಜೀವಿಗಳ ಬಗ್ಗೆ ಕರುಣೆಯಿಲ್ಲದೆ ನಡೆಯುವವನು ಕರುಣೆಗೆ ಅರ್ಹನಲ್ಲ.
ಒಬ್ಬ ವ್ಯಕ್ತಿಯು ಅನುಭವಿಸುವ ದೈಹಿಕ ಮತ್ತು ಮಾನಸಿಕ ಕಷ್ಟಗಳು ಅವರ ಕಾರ್ಯಗಳಿಗೆ ಬ್ರಹ್ಮಾಂಡದ ಶಿಕ್ಷೆಯಾಗಿದೆ. ಪ್ರತಿ ಬಾರಿ ನಾವು ಜೀವಿಯನ್ನು ಕೊಂದಾಗ ಮೂಕ ಕೀಟಗಳು ತಮ್ಮ ಪ್ರಾಣಕ್ಕಾಗಿ ನಮ್ಮನ್ನು ಹೀಗೆ ಬೇಡಿಕೊಳ್ಳುತ್ತವೆ. ನಾವು ಮಾಡುವ ತಪ್ಪುಗಳನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಜನರು ಬದಲಾಗಿದ್ದಾರೆ ಮತ್ತು ಬ್ರಹ್ಮಾಂಡವು ಯಾರನ್ನಾದರೂ ಉತ್ತಮವಾಗಲು ಶಿಕ್ಷಿಸುತ್ತದೆ. ನಂತರ ನಾವು ಅವರಿಗೆ ಸಹಾನುಭೂತಿ ಮತ್ತು ಅವರಿಗೆ ಸಹಾಯ ಮಾಡಿದಾಗ ಆ ವ್ಯಕ್ತಿಗೆ ಉತ್ತಮವಾಗಲು ಅವಕಾಶವನ್ನು ತೆಗೆದುಹಾಕುತ್ತೇವೆ. ನಾವು ಪರಿಣಾಮಗಳನ್ನು ಸಹ ಅನುಭವಿಸಬೇಕಾಗುತ್ತದೆ. SMS ಧ್ಯಾನವು ಉತ್ತಮಗೊಳ್ಳಲು ಮತ್ತು ನೀವು ಇಲ್ಲಿಯವರೆಗೆ ಮಾಡಿದ ಎಲ್ಲ ಧ್ಯಾನವನ್ನು ತೊಡೆದು ಹಾಕಲು ಅವಕಾಶವನ್ನು ಒದಗಿಸುತ್ತದೆ. ಯಾವುದೇ ಶಾಶ್ವತ ಬದಲಾವಣೆ ಇಲ್ಲದೆ ತಾತ್ಕಾಲಿಕ ಹಣ ಅಥವಾ ಇತರ ಸಹಾಯದೊಂದಿಗೆ ಈ ಭೂಮಿಯನ್ನು ಬಿಟ್ಟು ನರಕ ಯಾತನೆಯ ಜೀವನ ನಡೆಸುವುದು ಏನು? ಎಲ್ಲ ಸಮಸ್ಯೆಗಳಿಗೂ ಶಾಶ್ವತ ಪರಿಹಾರ ಆತ್ಮವಿದ್ಯೆಯಿಂದ ಮಾತ್ರ ಸಾಧ್ಯ. ನಮ್ಮ ಜೀವನದ ಗುರಿ ಮೋಕ್ಷ. ಬದುಕಿರುವಾಗಲೇ ಸ್ವಪ್ರಯತ್ನದಿಂದ ಸಾಧಿಸಬೇಕಾದದ್ದು ಮೋಕ್ಷ. ಮರಣಾನಂತರ ಇನ್ನೊಬ್ಬ ವ್ಯಕ್ತಿಗೆ ಮೋಕ್ಷವನ್ನು ಕೊಡಲು ಮಕ್ಕಳಾಗಲಿ ಬಂಧುಗಳಾಗಲಿ ಸಾಧ್ಯವಿಲ್ಲ. ಬದುಕಿರುವಾಗ ನಾವು ಮಾಡಿದ ಕ್ರಿಯೆಯ ಫಲವೇ ಮರಣಾನಂತರ ಕರ್ಮವಾಗಿ ಅನುಭವಿಸುತ್ತೇವೆ. ನಾವು ಬದುಕಿರುವಾಗ ಅನುಭವಿಸುವುದು ದೇಹದ ನೋವು. ಸಾವನ್ನು ಗೆಲ್ಲುವ ಕಲೆಯನ್ನು ಕಲಿಯಬೇಕು. ಅದಕ್ಕಾಗಿ ಗುರು ಮಾರ್ಗದ ಮೂಲಕ ಬದುಕಬೇಕು. ಅಂದರೆ ಆಧ್ಯಾತ್ಮಿಕ ಗುರುಗಳು ಹೇಳಿದ ಮಾರ್ಗ. ಸೂರ್ಯ, ಚಂದ್ರ, ನಕ್ಷತ್ರ ಧ್ಯಾನವು ಜೀವನದಲ್ಲಿ ದುಃಖ ಮತ್ತು ಇತರ ಉತ್ತರವಿಲ್ಲದ ಪ್ರಶ್ನೆಗಳಿಗೆ ಇದು ಉತ್ತರವಾಗಿದೆ. ಈ ಮೂಲಕ ಯಾವುದೇ ವ್ಯಕ್ತಿ ತನ್ನ ಇಂದಿನ ಜನ್ಮಗಳ ಕರ್ಮದ ಖಾತೆಯನ್ನು ಮುಚ್ಚಿ ಜೀವನ ಸಾರ್ಥಕಪಡಿಸಿಕೊಂಡು ಸಮಾಧಿ ಹೊಂದಲು ಸಾಧ್ಯವಾಗುತ್ತದೆ. ಗುರುವಿನ ಅನುಮತಿ ಅಥವಾ ಆಶೀರ್ವಾದವಿಲ್ಲದೆ ಯಾರೂ ಧ್ಯಾನ ಮಾಡಬಾರದು. ಇಲ್ಲಿ ನಾವು ಆತ್ಮವಿದ್ಯೆಯನ್ನು ಅಧ್ಯಯನ ಮಾಡಲಿದ್ದೇವೆ. ಆಧ್ಯಾತ್ಮಿಕತೆಯು ಸ್ವಯಂ ಸಾಕ್ಷಾತ್ಕಾರದ ಸ್ಥಿತಿಯಾಗಿದೆ. ಆತ್ಮ ಮತ್ತು ಅದರ ಸಂಬಂಧಿತ ಅಧ್ಯಯನಗಳು ಎಲ್ಲ ಸೂಕ್ಷ್ಮವಾಗಿವೆ. ಆದ್ದರಿಂದ ನಮ್ಮ ಸಾಮಾನ್ಯ ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲ. ಈ 14 ಡೈಮೆನ್ಷನ್ನ ವಿಶ್ವದಲ್ಲಿ ಕೇವಲ ಮೂರನೇ ಡೈಮೆನ್ಷನ್ನಲ್ಲಿ ಅನುಭವಿಸುತ್ತಿರುವ ನಾವು ಸೂಕ್ಷ್ಮ ಪ್ರಪಂಚವನ್ನು ಹೇಗೆ ಅರ್ಥ ಮಾಡಿಕೊಳ್ಳಬಹುದು? ಇಲ್ಲಿ ಸ್ವಯಂ ಅರಿವಿರುವ ಗುರುವಿನ ಮಹತ್ವವಿದೆ. ಗುರುಗಳು ಸೂಕ್ಷ್ಮ ಪ್ರಪಂಚದ ವಕ್ತಾರರು. ಅವರು ಬ್ರಹ್ಮಾಂಡದ ವಕ್ತಾರರು, ಸೂಕ್ಷ್ಮ ಲೋಕದ ವಕ್ತಾರರು. ಅವರು ಬ್ರಹ್ಮಾಂಡದ ಎಲ್ಲ ಆಯಾಮಗಳನ್ನು ಅನುಭವಿಸುತ್ತಾರೆ ಮತ್ತು ಬ್ರಹ್ಮಾಂಡದ ರಹಸ್ಯವನ್ನು ತಿಳಿದಿದ್ದಾರೆ. ಆದ್ದರಿಂದ ಒಬ್ಬ ಗುರು ಮಾತ್ರ ನಮಗೆ ಮಾರ್ಗದರ್ಶನ ಮತ್ತು ಸೂಕ್ಷ್ಮ ಪ್ರಪಂಚವನ್ನು ಪರಿಚಯಿಸಬಹುದು. ಈ ಯಾವುದೇ ಷರತ್ತುಗಳನ್ನು ಅನುಸರಿಸದೆ ಧ್ಯಾನ ಮಾಡಿದ ನಂತರ ಯಾವುದೇ ತೊಂದರೆಗಳು ಸಂಭವಿಸಿದರೆ ತಸ್ಮೈ ಜವಾಬ್ದಾರನಾಗಿರುವುದಿಲ್ಲ.